ಆತ ನಿಜವಾದ ಕುರುಬನಾಗಿದ್ದಾನೆ. ಯೋಹಾನ ಬರೆದ ಸುವಾರ್ತೆಯಲ್ಲಿ ಹತ್ತನೇ ಅಧ್ಯಾಯ ಹದಿನಾಲ್ಕು ಹದಿನೈದರ ನೋಡುವಾಗ ಆತನು ನಿಜವಾದ ಕುರುಬನಾಗಿದ್ದಾನೆ. ನಾವೆಲ್ಲ ಕುರಿಗಳು, ನಾವು ನಾವೆಲ್ಲರೂ ಕುರಿಗಳು. ಯಾರು ಯೇಸು ಸ್ವಾಮಿಯ ಯಾರು ಈ ಲೋಕದಲ್ಲಿ ಜೀವಿಸ್ತಾ ಪ್ರತಿಯೊಬ್ಬರು ಆತನ ಕುರಿಗಳು. ಆತನೇ ನಮಗೆ ನಿಜವಾದ ಕುರುಬ ಇದ್ದಾನೆ. ಒಂದು ಕುರಿ ದಾರಿ ತಪ್ಪು ಹೋಯ್ತಂದ್ರೆ, ನೂರು ಕುರಿಗಳಲ್ಲಿ ಒಂದು ಕುರಿ ಮಿಸ್ ಆಯ್ತಂದ್ರೆ ದೇವ್ರೇ ಮಾಡ್ತಾನೆ, ತೊಂಬತ್ತೊಂಬತ್ತು ಕುರಿಗಳನ್ನ ಒಂದು ಕಡೆ ಬಿಟ್ಟು ಆ ಒಂದು ಕುರಿಗೋಸ್ಕರ ಹುಡುಕುವಂತ ದೇವರು ನಮ್ಮ ದೇವರಾಗಿದ್ದಾನೆ. ಆತ ನಿಜವಾದ ಕುರುಬನಾತನು. ನೀವು ಬಂದಿರೋದಲ್ಲಿ ಆತ ನಿಜವಾದ ಕುರುಬನಾತ ನೀವು ಬಂದಿದ್ದೀರಿ. ಆತನ ಒಂದು ಪ್ರೊಟೆಕ್ಷನ್ ನೀವು ಬಂದಿದ್ದೀರಿ. ಆತ ನಿಮ್ಮನ್ನು ಕಾಯುವಾತನು, ನಡೆಸುವಾತನು. ಆತ ನಿಮ್ಮನ್ನು ಎಲ್ಲಾ ಕೇಡಿನಿಂದ ತಪ್ಪಿಸೋದಕ್ಕೆ ಆತನ ಶಕ್ತನಾಗಿದ್ದಾನೆ. ಕುರುಬರು ನೋಡ್ರಿ, ಕುರುಬರು ಕುರಿಗಳು ಹೋಗ್ಬೇಕಾದ್ರೆ ನೋಡ್ರಿ, ಮುಂದೆನೇ ಇರ್ತಾರೆ, ಹಿಂದೆನೇ ಇರ್ತಾರೆ. ಯಾವ ಒಂದು ದನಗಳು ಬಂದವಂದ್ರೆ, ನಾಯಿಗಳು ಬಂದವಂದ್ರೆ ಇಮಿಡಿಯೇಟ್ಲಿ ಕಟ್ಟಿಗೆ ಇರ್ತದೆ ಅವ್ರ ಕೈಯಲ್ಲಿ. ಆ ಕುರಿಗಳನ್ನ ಬಿಟ್ಟು ಅವ್ರನ್ನ ಓಡಿಸ್ಕೊಂಡು ಹೋಗ್ತಾರೆ. ಯಾಕೆ ಹೇಳ್ರಿ? ಅವು ಬಂದವಂದ್ರೆ ನಮ್ಮ ಕುರಿಗಳನ್ನ ಕಚ್ಚಿಬಿಡ್ತವೆ, ನಮ್ಮ ಕುರಿಗಳಿಗೆ ಗಲಿಬಿಲಿ ಆಗ್ಬಿಡ್ತತೆ, ನಮ್ಮ ಕುರಿಗಳಿಗೆ ಭಯ ಬಿಟ್ಬಿಡ್ತವೆ, ಆ ನಮ್ಮ ಕುರಿಗಳು ಕಚ್ಚಿದಾಗ ಬಾಧೆಗಳಿಗಾಗ್ತವೆ, ನೋವುಗಳಿಗಾಗ್ತವೆ ಅಂತ ಅವ್ರಿಗೆ ಗೊತ್ತು. ಹಂಗಾಗಿ ಆ ಕುರುಬರ ಕುರಿಗಳಿಗೆ ಏನೂ ಆಗದಂತೆ ಕಾಯ್ತಾರೆ. ಅದೇ ರೀತಿ ಯೇಸು ಸ್ವಾಮಿ ಇವತ್ತು ನಮ್ಮೆಲ್ಲರಿಗೋಸ್ಕರ ಕುರುಬನಾಗಿ ಇಳಿದು ಹೋಗಿದ್ದಾನೆ. ಹಾಲೆಲೂಯಾ, ಹಾಲೆಲೂಯಾ.